ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕಲರ್ಫುಲ್ ದುನಿಯಾದ ಕಲರ್ ಕಲರ್ ಕಥೆಗಳ ವಿಶೇಷ ಸಂಚಿಕೆಯೇ ಸಿನಿ ಸಮಾಚಾರ. ಎಸ್ ವೀಕ್ಷಕರೇ, ಸಿನಿ ಸಮಾಚಾರಕ್ಕೆ ಸ್ವಾಗತ. ನಾನು ತಾರಾ ವರ್ಕಾಡಿ. ಕಾಟೇರನ ಅಬ್ಬರಕ್ಕೆ ಸಿನಿರಂಗವೇ ಶಾಬಾಸ್ ಎನ್ನುತ್ತಿದೆ. ಡಿ ಬಾಸ್ ಅಂದ್ರೆ ಲಾಂಗು ಮಚ್ಚು ಎನ್ನುತ್ತಿದ್ದವರಿಗೆ ಇದೀಗ ದಚ್ಚು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾವನ್ನ ನೀಡಿದ್ದಾರೆ. ದೇಶ ವಿದೇಶದಿಂದಲೂ ಕಾಟೇರನಿಗೆ ಬೇಡಿಕೆ ಹೆಚ್ಚಾಗ್ತಿದೆಯಂತೆ. ಆದ್ರೆ ವಿಚಾರ ಈಗ ಅದಲ್ಲ. ಏನಂದ್ರೆ ಮಹಿಳೆಯೊಬ್ಬರು ಕಾಟೇರ ಸಿನಿಮಾವನ್ನ ನೋಡಿ ಇಂದಿರಾ ಗಾಂಧಿಯನ್ನ ನೆನೆದು ಕಣ್ಣೀರು ಹಾಕಿದ್ದಾರಂತೆ. ಅರೆ, ಇಂದಿರಾ ಗಾಂಧಿಗೂ ಕಾಟೇರನಿಗೂ ಎತ್ತನಂದೆತ್ತ ಸಂಬಂಧ ಅಂತೀರಾ? ಈ ಸ್ಟೋರಿ ನೋಡಿ. ನಟ ದರ್ಶನ್ ಮತ್ತು ನಿರ್ದೇಶಕ ತರುಣ್ ಕಿಶೋರ್ ಸುಧೀರ್ ಕಾಂಬಿನೇಷನ್ನಲ್ಲಿ ಬಂದಿರುವಂತಹ ಕಾಟೇರ ಸಿನಿಮಾಕ್ಕೆ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ನೈಜ ಘಟನೆಗಳ ಸುತ್ತ ಕಟ್ಟಿರುವ ಕಥೆಗೆ ಜನ ಭಾವನಾತ್ಮಕವಾಗಿ ಸ್ಪಂದಿಸಿದ್ದಾರೆ. ದರ್ಶನ್ ಸಿನಿಮಾಗಳೆಂದ್ರೆ ಆಕ್ಷನ್ ಎನ್ನುತ್ತಿದ್ದವರಿಗೆ ಇದು ಫ್ಯಾಮಿಲಿ ಸಿನಿಮಾವಾಗಿದ್ದು ಜನರು ಕುಟುಂಬಗಳ ಸಮೇತ ಚಿತ್ರಮಂದಿರಗಳಿಗೆ ಬರ್ತಾ ಇದ್ದಾರೆ. ಜೊತೆಗೆ ಕಾಟೇರ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಈಗಾಗಲೇ ಸಿನಿಮಾ ಬಿಡುಗಡೆಯಾಗಿ ದಿನಗಳೇ ಕಳೆದಿದ್ದು ಬಾಯಿಂದ ಬಾಯಿಗೆ ತಲುಪಿ ಸಿನಿಮಾ ಕುಟುಂಬಗಳನ್ನ ತಲುಪ್ತಾ ಇದೆ. ಕಾಟೇರ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಡೆಯುವ ಘಟನೆಗಳ ಸುತ್ತ ಸುತ್ತಿದೆ. ಇದು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಜಾರಿಗೆ ತಂದಂತಹ ಮಹತ್ತರ ಕಾಯ್ದೆ ಭೂ ಸುಧಾರಣೆಯ ಉಳುವವನೇ ಭೂಮಿಯ ಒಡೆಯ ಕಾಯ್ದೆಯಿಂದ ಸ್ಫೂರ್ತಿಯನ್ನ ಪಡೆದಿದೆ. ಈಗ ಸಿನಿಮಾ ನೋಡಿದ ಹಲವು ಮಂದಿ ಇಂದಿರಾ ಗಾಂಧಿ ಅವರನ್ನ ನೆನಪಿಸಿಕೊಂಡಿದ್ದಾರೆ. ಕಾಟೇರ ಭಾರತದ ಉಕ್ಕಿನ ಮಹಿಳೆ ಎಂದು ಕರೆಸಿಕೊಳ್ಳುವ ಮತ್ತು ದೇಶದ ಹಲವಾರು ಭೂ ಸುಧಾರಣೆಗಳ ಹಿಂದೆ ನಿಂತ ವಿಶೇಷವಾಗಿ ಐತಿಹಾಸಿಕ ಕಾನೂನು ಉಳುವವನೇ ಭೂಮಿಯ ಒಡೆಯ ಕಾಯ್ದೆಯನ್ನ ಜಾರಿಗೊಳಿಸಿದವರು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ. ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರು ಕರ್ನಾಟಕದಲ್ಲಿ ಆಡಳಿತ ನಡೆಸುವಾಗ ಜಾರಿಗೆ ಬಂದ ಈ ಕಾಯ್ದೆ ಅದೆಷ್ಟೋ ಶೋಷಿತರಿಗೆ ವರದಾನವಾಗಿತ್ತು. ಕಾಟೇರ ನೋಡಿ ಇಂದಿರಾ ಗಾಂಧಿಯನ್ನ ನೆನಪಿಸಿಕೊಂಡ್ರು ಆ ಮಹಿಳೆ. ದರ್ಶನ್ ನಟನೆಯ ಕಾಟೇರ ಸಿನಿಮಾ ನೋಡಿ ಬಂದ ಮಹಿಳೆಯೊಬ್ಬರು ಭಾವುಕವಾಗಿ ಮಾತನಾಡಿದ್ರು. ಯೂಟ್ಯೂಬ್ ಚಾನೆಲ್ನಲ್ಲಿ ಹಂಚಿಕೊಂಡಿರುವ ವಿಡಿಯೋದಲ್ಲಿ ಮಾತನಾಡಿರುವ ಮಹಿಳೆಯೊಬ್ಬರು ಸಿನಿಮಾ ನೋಡಿ ಕಣ್ಣೀರು ಹಾಕಿದ್ದಾರೆ. ಜೊತೆಗೆ ಇಂದಿರಾ ಗಾಂಧಿ ಅವರನ್ನ ನೆನಪಿಸಿಕೊಂಡಿದ್ದಾರೆ. ಸಿನಿಮಾ ಚೆನ್ನಾಗಿದೆ, ನಮ್ಮ ಹಿಂದಿನ ದಿನಗಳನ್ನ ನೆನಪಿಸಿದೆ. ನಾವು ಸಿನಿಮಾ ನೋಡಿ ಅತ್ತು ಬಂದಿದ್ದೇವೆ. ನಾನು ಸಣ್ಣವಳಿದ್ದಾಗ ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಸಾಹುಕಾರರ ಕೈಯಲ್ಲಿರ್ತಾ ಇತ್ತು. ನಮಗೆ ಏನು ಕೂಡ ಕೊಡ್ತಾ ಇರಲಿಲ್ಲ. ಆದ್ರೆ ಇಂದಿರಾ ಗಾಂಧಿ ಅವರು ಅದನ್ನೆಲ್ಲ ಬಡವರಿಗೆ ಹಂಚಿದ್ರು. ಹೀಗಾಗಿ ನಾವು ಚೆನ್ನಾಗಿದ್ದೇವೆ ಎಂದು ಭಾವುಕವಾಗಿ ಮಾತನಾಡಿದ್ರು. ಜೊತೆಗೆ ಸಿನಿಮಾದಲ್ಲಿ ಜಾತಿ ಎಂಬುದು ಬಿಡಿ ಎಂದು ಹೇಳಿದ್ದಾರೆ. ಚಂದದ ಸಂದೇಶ ಇದೆ ಎಂಬುದನ್ನ ಹಂಚಿಕೊಂಡಿದ್ದಾರೆ. ದರ್ಶನ್ ನಟನೆಯ ಕಾಟೇರ ಸಿನಿಮಾ ಬಿಡುಗಡೆಯಾದ ಎರಡು ದಿನಗಳಲ್ಲಿ ಬರೋಬ್ಬರಿ ಮೂವತ್ತೇಳು ಪಾಯಿಂಟ್ ಒಂದು ನಾಲ್ಕು ಕೋಟಿಯನ್ನ ಗಳಿಸಿದೆ. ಮೊದಲ ದಿನ ಕಾಟೇರ ಗಳಿಸಿದ್ದು ಹತ್ತೊಂಬತ್ತು ಪಾಯಿಂಟ್ ಏಳು ಒಂಬತ್ತು ಕೋಟಿ, ಎರಡನೇ ದಿನ ಹದಿನೇಳು ಪಾಯಿಂಟ್ ಮೂರು ಐದು ಕೋಟಿ. ರೈತರ ಸಮಸ್ಯೆಗಳು, ಜಾತಿ ವ್ಯವಸ್ಥೆಯ ಸುತ್ತ ತೆಗೆದ ಸಿನಿಮಾಕ್ಕೆ ಜನ ಉತ್ತಮ ಬೆಂಬಲವನ್ನ ನೀಡಿದ್ದಾರೆ. ಕರಾವಳಿ ಭಾಗದ ಕಥೆಗಳಿಗೆ, ಚಿತ್ರಕಥೆಗಳಿಗೆ ಚಿತ್ರ ಪ್ರೇಮಿಗಳು ಮಾರು ಹೋಗೋದು ಸಾಮಾನ್ಯ. ಅದಕ್ಕೆ ಉದಾಹರಣೆ ಎಂಬಂತೆ ಕಾಂತಾರದ ಸಕ್ಸಸ್ ನಮ್ಮ ಕಣ್ಣ ಮುಂದಿದೆ. ಅಂತಹದ್ದೇ ಒಂದು ಇದೀಗ ಕರಾವಳಿಯ ವಿಶೇಷ ಒಂದು ವಿಚಾರವನ್ನ ಒಳಗೊಂಡಂತಹ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ಹಾಗೇನೆ ಅದರ ಟೀಸರ್ ಮತ್ತು ಪೋಸ್ಟರ್ ಕೂಡ ಇದೀಗ ಸದ್ದು ಮಾಡ್ತಾ ಇದೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. kannada ಚಿತ್ರರಂಗದಲ್ಲಿ ಕರಾವಳಿ ಭಾಗದ ಕಥೆಗಳು ಜನರಿಗೆ ಮೆಚ್ಚುಗೆ ಆಗ್ತವೆ. ಅದರಲ್ಲೂ ಗುರುದತ್ ಗಾಣಿಗ ನಿರ್ದೇಶನದ ಕರಾವಳಿ ಸಿನಿಮಾ ಬಗ್ಗೆ ನಿರೀಕ್ಷೆ ಸೃಷ್ಟಿಯಾಗಿದೆ. ಈ ಚಿತ್ರದಲ್ಲಿ ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಅಭಿನಯಿಸುತ್ತಿದ್ದಾರೆ. ಕೆಲವೇ ದಿನಗಳ ಹಿಂದೆ ಈ ಸಿನಿಮಾದ ಟೀಸರ್ ಬಿಡುಗಡೆಯಾಗಿತ್ತು. ಅದನ್ನ ಕಂಡು ಫ್ಯಾನ್ಸ್ ವಾವ್ ಎಂದಿದ್ರು. ಈಗ ಹೊಸ ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ. ನ್ಯೂ ಇಯರ್ ಸೆಲೆಬ್ರೇಷನ್ ಸಂಭ್ರಮದಲ್ಲಿ ಈ ಪೋಸ್ಟರ್ ಹೊರಬಂದಿದೆ. ಕರಾವಳಿ ಸಿನಿಮಾ ಮೇಲಿನ ಕುತೂಹಲವನ್ನ ಹೆಚ್ಚಿಸುವ ರೀತಿಯಲ್ಲಿ ಈ ಹೊಸ ಪೋಸ್ಟರ್ ಮೂಡಿಬಂದಿದೆ. ಒಂದಷ್ಟು ಕಾರಣಗಳಿಂದಾಗಿ ಇದು ಆಕರ್ಷಕವಾಗಿದೆ. ಪ್ರಜ್ವಲ್ ದೇವರಾಜ್ ಅವರು ಕೋಣದ ಮೇಲೆ ಕುಳಿತು ವಿಭಿನ್ನ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಪ್ರಾಣಿ ಹಾಗೂ ಮನುಷ್ಯನ ನಡುವಿನ ಸಂಘರ್ಷದ ಕಥೆ ಕರಾವಳಿ ಸಿನಿಮಾದಲ್ಲಿ ಇರಲಿದೆ. ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಅಕ್ಕಪಕ್ಕದ ರಾಜ್ಯಗಳಲ್ಲೂ ಕರಾವಳಿ ಸಿನಿಮಾ ಬಗ್ಗೆ ಟಾಕ್ ಶುರುವಾಗಿದೆ. ಟೀಸರ್ ವೀಕ್ಷಿಸಿದ ಅನೇಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಸಿನಿಮಾದ ಬೇಡಿಕೆ ಹೆಚ್ಚಾಗಿದೆ. ಪರಭಾಷೆಯಲ್ಲೂ ಈ ಸಿನಿಮಾವನ್ನ ಬಿಡುಗಡೆ ಮಾಡಿ ಎಂದು ಬೇಡಿಕೆ ಬಂದಿದೆಯಂತೆ. ಚಿತ್ರೀಕರಣ ಶುರುವಾಗುವುದಕ್ಕೂ ಮುನ್ನವೇ ಈ ರೀತಿಯ ಡಿಮ್ಯಾಂಡ್ ಸೃಷ್ಟಿಯಾಗಿರುವುದು ತಂಡದ ಖುಷಿಗೆ ಕಾರಣವಾಗಿದೆ. ಸಚಿನ್ ಬಸ್ರೂರು ಅವರ ಕರಾವಳಿ ಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡ್ತಿದ್ದಾರೆ. ಅಭಿಮನ್ಯು ಸದಾನಂದನ್ ಅವರು ಛಾಯಾಗ್ರಹಣದ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದಾರೆ. ಶೀಘ್ರದಲ್ಲೇ ಕರಾವಳಿ ಚಿತ್ರದ ಶೂಟಿಂಗ್ ಆರಂಭ ಆಗಲಿದೆ. ಟೀಸರ್ ಹಾಗೂ ಪೋಸ್ಟರ್ಗೆ ಮೆಚ್ಚುಗೆ ಸಿಕ್ಕಿರುವುದರಿಂದ ಚಿತ್ರತಂಡದ ಜವಾಬ್ದಾರಿ ಹೆಚ್ಚಾಗಿದೆ. ಈ ಸಿನಿಮಾ ಬಗ್ಗೆ ಹೆಚ್ಚಿನ ಅಪ್ಡೇಟ್ ತಿಳಿಯಲು ಫ್ಯಾನ್ಸ್ ಕಾತುರದಿಂದ ಕಾಯ್ತಿದ್ದಾರೆ.
ಲಾಲೇಟನ್ ಮಾಲಿವುಡ್ನ ಸೆಂಟರ್ ಆಫ್ ಅಟ್ರಾಕ್ಷನ್. ಲಾಲೇಟನ್ ಮಾಡಿರುವಂತಹ ಸಿನಿಮಾ ಎಲ್ಲ ಇತಿಹಾಸ ಪುಟ ಸೇರಿರೋದು ನಿಜ. ಆದ್ರೆ ಇದೀಗ ಲಾಲೇಟನ್ ಅವರ ಇತಿಹಾಸವನ್ನೇ ಮುರಿದಿದ್ದಾರೆ ಆ ಓರ್ವ ನಾಯಕ. ಅವರ ಒಂದು ಸಿನಿಮಾ ಇದೀಗ ಲಾಲೇಟನ್ ಇತಿಹಾಸವನ್ನ, ಲಾಲೇಟನ್ ಬರೆದಂತಹ ಚಿತ್ರದ ಇತಿಹಾಸವನ್ನ ಮುರಿದಿದ್ದಾರೆ. ಹಾಗಿದ್ರೆ ಇದೇನು ಅಂತೀರಾ? ಎಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. ಆಗಿನ ಕಾಲಕ್ಕೆ ನಿಂತಿದ್ದ ಕೋಟಿ ಕ್ಲಬ್ಗಳು ಮಲಯಾಳಂ ಚಿತ್ರರಂಗಕ್ಕೆ ಬಂದು ಬಹಳ ದಿನಗಳಾಗಿವೆ. ಅದನ್ನ ಆರಂಭಿಸಿದ್ದು ಮೋಹನ್ ಲಾಲ್ ಅವರು. ಅವರ ಚಿತ್ರಗಳು ಎನ್ನುವುದರಲ್ಲಿ ಯಾರಿಗೂ ತಕರಾರಿಲ್ಲ. ದೃಶ್ಯಂ, ಪುಲಿಮುರುಗನ್ ಮತ್ತು ಲೂಸಿಫರ್ ಅದಕ್ಕೆ ಉದಾಹರಣೆ. ಆದರೆ ಇತ್ತೀಚೆಗೆ ವಿಶ್ವದಾದ್ಯಂತ ಗಮನ ಸೆಳೆದಿರುವ ದೃಶ್ಯಂ ಚಿತ್ರವು ಮಲಯಾಳಂನ ಬಾಕ್ಸ್ ಆಫೀಸ್ ಹಿಟ್ ಪಟ್ಟಿಯಿಂದ ಹೊರಗುಳಿದಿದೆ. ಮಮ್ಮೂಟಿಯವರ ಕಣ್ಣೂರು ಸ್ಕ್ವಾಡ್ ಕಳೆದ ಹತ್ತು ವರ್ಷಗಳ ದಾಖಲೆಯನ್ನ ಮುರಿದಿದೆ. ದೃಶ್ಯಂ ಬಿಡುಗಡೆಯಾಗಿ ಸರಿಯಾಗಿ ಮೂರನೇ ತಿಂಗಳಿಗೆ ಮತ್ತೊಂದು ಮೋಹನ್ಲಾಲ್ ಚಿತ್ರ ಮಲಯಾಳಂ ಬಾಕ್ಸ್ ಆಫೀಸ್ ಹಿಟ್ ಲಿಸ್ಟ್ಗೆ ಸೇರಿದೆ. ಅಷ್ಟಕ್ಕೂ ಮೋಹನ್ಲಾಲ್ ಸುದೀರ್ಘ ವಿರಾಮದ ನಂತರ ಭವ್ಯವಾದ ಪುನರಾಗಮನ ಮಾಡಿದ್ರು. ಜೀತು ಜೋಸೆಫ್ ನಿರ್ದೇಶನದಲ್ಲಿ ಮೋಹನ್ಲಾಲ್ ವಿಜಯ ಮೋಹನ್ ಎಂಬ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪಾತ್ರವನ್ನ ನಿರ್ವಹಿಸಿದ್ದಾರೆ. ನೀರ್ ಬಿಡುಗಡೆಯಾದ ದಿನಗಳಿಂದಲೇ ಉತ್ತಮ ಮೌತ್ ಪಬ್ಲಿಸಿಟಿ ಪಡೆದು ಬಾಕ್ಸ್ ಆಫೀಸ್ನಲ್ಲೂ ಉತ್ತಮ ಪ್ರದರ್ಶನ ಕಾಣ್ತಾ ಇದೆ. ಮಲಯಾಳಂ ಬಾಕ್ಸ್ ಆಫೀಸ್ ಹಿಟ್ ಚಿತ್ರಗಳಲ್ಲಿ ನೀರ್ ಒಂಬತ್ತನೇ ಸ್ಥಾನದಲ್ಲಿದೆ. ಮೋಹನ್ಲಾಲ್ ಚಿತ್ರ ಕೇವಲ ಹದಿಮೂರು ದಿನಗಳಲ್ಲಿ ಈ ಸಾಧನೆ ಮಾಡಿರುವುದು ಬಹಳ ಗಮನಾರ್ಹವಾಗಿದೆ. ನಿವಿನ್ ಪೌಲಿ ಅಭಿನಯದ ಕಾಯಂಕುಲ ಕೋಚುನ್ನಿ ಹತ್ತನೇ ಸ್ಥಾನದಲ್ಲಿದೆ ಎಂದು ಪ್ರಮುಖ ವ್ಯಾಪಾರ ವಿಶ್ಲೇಷಕರು ಟ್ವೀಟ್ ಕೂಡ ಮಾಡಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನೆಂಟು Pulimurugan, Lucifer, Bheeshma Parva, R D X, Kannur squad, Kurup ಮತ್ತು ಪ್ರೇಮಂ ಕ್ರಮವಾಗಿ ಒಂದರಿಂದ ಎಂಟನೇ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹಿಟ್ ಚಿತ್ರ ರೋಮಾಂಚಂ ಹೊಸ ಪ್ರವೇಶಗಳು ಬಂದಾಗ ಹನ್ನೊಂದನೇ ಸ್ಥಾನಕ್ಕೆ ಏರಿತು ಎಂದು ವಿಶ್ಲೇಷಕರು ಹೇಳ್ತಾರೆ. ಆತ ಚಿತ್ರನಟನಲ್ಲ, ಚಿತ್ರರಂಗದ ನಂಟು ಆತನಿಗಿಲ್ಲ. ಆದ್ರೆ ಆತನ ಅಸಹಾಯಕತೆಗೆ ಅವನ ಜೀವನದಲ್ಲಿ ರಿಯಲ್ ಹೀರೋಗಳಾಗಿದ್ದು ಮಾತ್ರ ಸಿನಿಮಾ ಹೀರೋಗಳು. ಕುಟುಂಬದ ಜವಾಬ್ದಾರಿ ಹೊತ್ತಂತಹ ಪುಟ್ಟ ಬಾಲಕ ಆತನ ಶ್ರಮಕ್ಕೆ ಅದ್ಯಾವ ಕೆಟ್ಟ ಕಣ್ಣು ಬಿತ್ತು ಗೊತ್ತಿಲ್ಲ. ಕ್ಷಣಾರ್ಧದಲ್ಲೇ ಆತನ ಜೀವನವೇ ಬದಲಾಗತ್ತೆ. ಈ ವೇಳೆ ನೆರವಾಗಿದ್ದು ನಮ್ಮ ಮಾಲಿವುಡ್ನ ನಟರು. ಎಸ್, ಚಿತ್ರರಂಗದ ಸಹಾಯದ ಆ ಒಂದು ಭಾವನಾತ್ಮಕ ಕಥೆ ಇಲ್ಲಿದೆ.
ಆತ ಇನ್ನೇನು ಶಾಲೆಗೆ ಹೋಗಿ ತನ್ನ ಉಜ್ವಲ ಭವಿಷ್ಯವನ್ನ ಕಟ್ಟಿಕೊಳ್ತಿದ್ದ ಮುಗ್ಧ. ಪಾಠದ ಜೊತೆಗೆ ಕುಟುಂಬದ ಜವಾಬ್ದಾರಿಯನ್ನ ನಿಭಾಯಿಸ್ತಿದ್ದ. ಆದರೆ ಅದ್ಯಾವ ಕೆಟ್ಟ ಕಣ್ಣು ಬಿತ್ತೋ ಗೊತ್ತಿಲ್ಲ, ಆತನ ಆ ಶ್ರಮಕ್ಕೆ ನೋಡು ನೋಡುತ್ತಿದ್ದಂತೆ ಎಲ್ಲವೂ ಬದಲಾಯಿತು. ಹೌದು, ಕೇರಳದ ಇಡುಕ್ಕಿಯಲ್ಲಿ ಹುಡುಗನೊಬ್ಬ ಕೆಲವು ಹಸುಗಳನ್ನ ಸಾಕಿ ಹಾಲು ಮಾರಿ ತನ್ನ ಮತ್ತು ಕುಟುಂಬದ ಜವಾಬ್ದಾರಿಯನ್ನ ಹೊತ್ತು ತೃಪ್ತ ಜೀವನವನ್ನ ಸಾಗಿಸ್ತಿರುವಾಗ ಅದ್ಯಾವ ಕೆಟ್ಟ ಕಣ್ಣು ಇವನ ಮೇಲೆ ಬಿತ್ತೋ ಗೊತ್ತಿಲ್ಲ. ಹಸುಗಳಿಗೆ ಅದ್ಯಾವುದೋ ಕಾಯಿಲೆ ಬಾಧಿಸಿ ಒಂದೊಂದೇ ಹಸು ಸಾವಿಗೀಡಾಗತ್ತೆ. ಎಂಟನೇ ತರಗತಿಯಲ್ಲಿ ಓದುತ್ತಿದ್ದಾತ ಓದಿನ ಜೊತೆಗೆ ಹಸುಗಳನ್ನ ಮಕ್ಕಳಂತೆ ಲಾಲನೆ ಪೋಷಣೆ ಮಾಡಿ ತನ್ನ ಕುಟುಂಬದವರಷ್ಟೇ ಪ್ರಾಮುಖ್ಯತೆಯನ್ನ ನೀಡಿ ಅವುಗಳೊಂದಿಗೆ ಕೇವಲ ವ್ಯಾಪಾರ ಸಂಬಂಧವಷ್ಟೇ ಅಲ್ಲದೆ ಭಾವನಾತ್ಮಕವಾಗಿ ಜೀವನ ಸಾಗಿಸ್ತಿದ್ದ. ಇದಕ್ಕಿದ್ದಂತೆ ಒಂದೊಂದೇ ಹಸುಗಳು ಆತನ ಕಣ್ಣೆದುರೇ ಇಹಲೋಕ ತ್ಯಜಿಸಲಾರಂಭಿಸಿತು. ಯಾವುದೋ ಒಂದು ಕೆಟ್ಟ ರೋಗ ತಗುಲಿ ಇದ್ದ ಹಸುಗಳೆಲ್ಲ ದಿನಕ್ಕೊಂದರಂತೆ ಸಾಯಲಾರಂಭಿಸಿತು. ಇದನ್ನ ಕಂಡ ಆ ಬಾಲಕ ದಿನದಿಂದ ದಿನಕ್ಕೆ ಕುಗ್ಗಿ ಹೋಗಲು ಆರಂಭಿಸಿದ. ನೋಡು ನೋಡುತ್ತಿದ್ದಂತೆ ಹಾಸಿಗೆ ಹಿಡಿದು ಆಸ್ಪತ್ರೆಗೆ ದಾಖಲಾದ. ಬಡ ಕುಟುಂಬಕ್ಕೆ ದಿಕ್ಕೇ ತೋಚದಂತಾಯ್ತು. ಇದೇ ವೇಳೆಗೆ ಮಲಯಾಳಂ ತಾರೆಗಳು ಮಾನವೀಯತೆಯನ್ನ ಮೆರೆದಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ನಟ ಜಯರಾಮ್ ಆ ಕುಟುಂಬದ ನೆರವಿಗೆ ಬಂದಿದ್ದಾರೆ. ನೆರವಿಗೆ ನಿಂತು ಐದು ಲಕ್ಷ ಪರಿಹಾರವನ್ನ ನೀಡಿಯೇ ಬಿಟ್ರು. ಇದನ್ನರಿತ ಮತ್ತಿಬ್ಬರು ನಟರು ನೆರವಿಗೆ ಧಾವಿಸಿದ್ರು. ನಟ ಪೃಥ್ವಿರಾಜ್ ಮತ್ತು ಮಮ್ಮೂಟಿ ಎರಡು ಮತ್ತು ಒಂದು ಲಕ್ಷ ನೀಡಿ ನೆರವಾದ್ರು. ಒಟ್ಟಾರೆ ಮಾಲಿವುಡ್ನ ನಟರು ಮಾಡಿದ ಈ ಸಹಾಯ ಕಂಡು ಸಿನಿ ಪ್ರೇಮಿಗಳು ರಿಯಲ್ ಹೀರೋಗಳು ಎಂದು ಕೊಂಡಾಡ್ತಿದ್ದಾರೆ. ಆ ಬಡ ಕುಟುಂಬ ಮತ್ತೆ ಮೊದಲಿನಂತೆ ಲವಲವಿಕೆಯಿಂದ ಇರಲಿ ಎಂದು ಪ್ರಾರ್ಥಿಸುತ್ತಿದ್ದಾರೆ. ಇನ್ನು ಇಂದು ಕನ್ನಡದಲ್ಲಿ ಬಿಡುಗಡೆಯಾದಂತಹ ಸಿನಿಮಾಗಳೆಂದ್ರೆ ಆನ್ಲೈನ್ ಮದುವೆ, ಆಫ್ಲೈನ್ ಶೋಭನ, ಒಂಟಿ ಬಂಟಿ ಲವ್ ಸ್ಟೋರಿ, ಬರ್ಬರಿ, ಆದರ್ಶ ರೈತ. ಇದು ಬಿಡುಗಡೆ ಆಗಿರುವಂತಹ ಮಲಯಾಳಂನ ಚಿತ್ರಗಳು ಅಂದ್ರೆ ಮ್ಯಾಂಗೋ ಮುರಿ, ಪಲಾಯಂ ಪಿಸಿ. ಇದಾಗಿತ್ತು ಈ ವಾರದ ಸಿನಿ ವಿಚಾರ. ಮತ್ತಷ್ಟು ವಿಶೇಷ ಸುದ್ದಿಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನು ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.